ಪ್ರಾಣದೇವಗೆ ನಮಿಪೆ ಕಾಮನ ಸೂನು ಮನುಗುರು ದಕ್ಷ ಶಚಿರತಿ ಮಾನಿನಿಯರಿಗೆ ಪ್ರವಹ ದೇವಗೆ ಸೂರ್ಯ ಸೋಮಯಮ ಮಾನವಿಗೆ ವರುಣನಿಗೆ ವೀಣಾ ಪಾಣಿ ನಾರದ ಮುನಿಗೆ ನಮಿಸುವೆ ಜ್ಞಾನ ಭಕ್ತಿ ವಿರಕ್ತಿ ಮಾರ್ಗವ ತಿಳಿಸಲೆನಗೆಂದು.
ವೃಂದಾರಕ ವೃಂದ ಸುವಂದಿತ ವಂದೇ ಆನಂದ ತೀರ್ಥ ಪರಾನಂದ ವರದ ಆನಂದ ಮುಕುಂದ ರವಿಂದ ನಯನ ಆನಂದ ತೀರ್ಥ ಪರಾನಂದ ವರದ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ಅವರೋಹಣ ತಾರತಮ್ಯ ಸಂಧಿ ಪದ್ಯ 2. ಪ್ರಾಣದೇವನಿಗೆ ನಮಿಪೆ ಕಾಮನ ಸೂನು ಮನುಗುರು ದಕ್ಷ ಶಚಿರತಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಚಾರ್ಯರು ಅಹಂಕಾರಿಕ ಪ್ರಾಣನಿಂದ ಪ್ರಾರಂಭಿಸಿ ನಾರದ ಋಷಿ ಪರ್ಯಂತ ಅವರೋಹಣ ತಾರತಮ್ಯ ಕ್ರಮವನ್ನು ತಿಳಿಸುತ್ತಾರೆ. ಪ್ರಾಣದೇವಗೆ ನಮಿಪೆ, ಅಹಂಕಾರ ಪ್ರಾಣದೇವನಿಗೆ ನಮಸ್ಕರಿಸುತ್ತೇನೆ. ಇವನು ತತ್ವೇಶನ ತ್ವಗಭಿಮಾನಿಯು, 49 ಮರುದ್ಗುಣಗಳಲ್ಲಿ ಒಬ್ಬನು, ಕಕ್ಷ 9. ಕಾಮನ ಸೂನು ಮನ್ಮಥನ ಪುತ್ರನಾದ ಅನಿರುದ್ಧನು, ಕಕ್ಷ 10. ಮನು ಸ್ವಯಂಭುವ ಮನು ಮನ್ವಂತರಾಧಿಪತಿ ತತ್ವೇಶನು ಗುಹ್ಯಾಭಿಮಾನಿ ದೇವತಾ, ಕಕ್ಷ 10. ಗುರು ಸುರಗುರುಗಳಾದ ಬೃಹಸ್ಪತ್ಯಾಚಾರ್ಯರು, ಕಕ್ಷ 10. ದಕ್ಷ ದಕ್ಷ ಪ್ರಜಾಪತಿ ತತ್ವೇಶನು ಹಸ್ತಾಭಿಮಾನಿ ದೇವತಾ, ಕಕ್ಷ 10. ಶಚಿ ಇಂದ್ರದೇವರ ಪತ್ನಿ ಮನೋಭಿಮಾನಿ, ಕಕ್ಷ 10. ರತಿ ಮನ್ಮಥನ ಪತ್ನಿ ಮನೋಭಿಮಾನಿ, ಕಕ್ಷ 10. ಪ್ರವಾಹ ದೇವಗೆ ಪ್ರವಾಹ ವಾಯುವಿಗೆ ವಾಯುವ್ಯ ದಿಕ್ಕಿನ ಅಧಿಪತಿ, ಕಕ್ಷ 11. ಸೂರ್ಯ ವಿವಸ್ವಾನ್ ಸೂರ್ಯ ದ್ವಾದಶಾದಿತ್ಯರಲ್ಲಿ ಒಬ್ಬ, ಕಕ್ಷ 12. ಸೋಮ ಚಂದ್ರದೇವರು ವನಸ್ಪತಿಯ ಅಧಿಪತಿ ದಿಗ್ದೇವತೆ ಕರ್ಣಾಭಿಮಾನಿ ದೇವತಾ, ಕಕ್ಷ 12. ವರುಣನಿಗೆ ಸಮುದ್ರ ರಾಜನಾದ ವರುಣನಿಗೆ ರಸಾಭಿಮಾನಿ ದೇವತೆ ಮತ್ತು ಆಪ್ತತ್ವಾಭಿಮಾನಿ ದೇವತಾ, ಕಕ್ಷ 13. ವೀಣಾಪಾಣಿ ನಾರದ ಮುನಿಗೆ ಮಹತಿ ಎಂಬ ವೀಣೆಯನ್ನು ಕೈಯಲ್ಲಿ ಧರಿಸಿರುವ ನಾರದ ಋಷಿಗಳಿಗೆ, ಇವರು ದೇವಋಷಿಗಳು, ಕಕ್ಷ 14. ಅವರೋಹಣ ತಾರತಮ್ಯ ಅಹಂಕಾರ ಪ್ರಾಣ ಕಕ್ಷ 9, ಅನಿರುದ್ಧ ಬೃಹಸ್ಪತ್ಯಾಚಾರ್ಯರು, ಸ್ವಯಂಭುವ ಮನು, ದಕ್ಷ ಪ್ರಜಾಪತಿ, ಶಚಿ, ರತಿ ಕಕ್ಷ 10, ಪ್ರವಹವಾಯು ಕಕ್ಷ 11, ಸೂರ್ಯ, ಚಂದ್ರ, ಶತರೂಪಾದೇವಿ, ಯಮ ಕಕ್ಷ 12, ವರುಣ ಕಕ್ಷ 13, ನಾರದ ಮುನಿ ಕಕ್ಷ 14 ಎಂದು ಹೇಳಿದ್ದಾರೆ ಶ್ರೀ ಜಗನ್ನಾಥ ದಾಸಾರ್ಯರು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.